ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಜ್ಯೋತಿಷ ಶಾಸ್ತ್ರದ ಈ ದಿವ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಫ್ರೆಂಡ್ಸ್. ಕುಂಭರಾಶಿಯವರು ಕನಸುಗಳನ್ನು ಹೊತ್ತವರು, ವೈಜ್ಞಾನಿಕ ಆಲೋಚನೆಗಳು, ವಿಶಾಲ ದೃಷ್ಟಿಕೋನ ಮತ್ತು ಮಾನವತೆಯ ಭಾವನೆಯಲ್ಲಿ ಆಳವಾಗಿರುವಂಥವರು. ಇವರು ಬೇರೆ ರೀತಿಯವರಂತೆ ಬದುಕನ್ನು ಅನುಭವಿಸುತ್ತಾರೆ. ಒಂದೆಡೆಯಿಂದ ನೋಡಿ ಸುಸ್ತಾದವರಂತೆ ತೋರುತ್ತಿದ್ದರೂ ಅವರ ಒಳಗಿನ ಲೋಕದಲ್ಲಿ ದಿವ್ಯತೆಯ ಪ್ರತಿಧ್ವನಿ ನಾದಿಸುತ್ತಿರುತ್ತದೆ. ಈ ರಾಶಿಯವರ ಬದುಕಿನಲ್ಲಿ ನಡೆಯುವ ಪವಾಡಗಳು ಬಹುಪಾಲು ಅಪರೂಪ ಮತ್ತು ಅನಿರೀಕ್ಷಿತ ಎಂಬ ತತ್ವದ ಚಿಹ್ನೆಗಳಾಗಿರುತ್ತದೆ. ಹೆಚ್ಚಿನ ಕುಂಭರಾಶಿಯವರು ತಾವು ಅನುಭವಿಸುವ ಪವಾಡಗಳನ್ನು ಇನ್ನೊಬ್ಬರಿಗೆ ವಿವರಿಸಲು ಕಷ್ಟಪಡುವವರು. ಏಕೆಂದರೆ ಅವರ ಪವಾಡಗಳು ಆಧ್ಯಾತ್ಮಿಕವಾಗಿರಬಹುದು, ಅಂತರ್ಜ್ಞಾನದ ಮೂಲಕ ಬರುವ ದಾರಿ ತೋರಿಸುವ ಪ್ರೇರಣೆಯಾಗಿರಬಹುದು, ಅಥವಾ ತಿರುಗು ಬಾಣದಂತೆ ಬರುವ ಬದುಕಿನ ಹಠಾತ್ ತಿರುವಾಗಿರಬಹುದು. ಆ ಆಕಸ್ಮಿಕ ಸನ್ನಿವೇಶಗಳು, ಅಸಾಧ್ಯವೆನಿಸಬಹುದಾದ ಕನಸುಗಳು ಸಾಧ್ಯವಾಗುವುದು ಅಥವಾ ಯಾರು ನಿರೀಕ್ಷಿಸಿದ ಅನುಗ್ರಹಗಳು, ಇವೆಲ್ಲವೂ ಕುಂಭರಾಶಿಯವರ ಜೀವನದಲ್ಲಿ ಸಂಭವಿಸುವ ಪವಾಡಗಳೇ ಅಂತ ಹೇಳ್ಬೋದು. ಇಂದಿನ ಈ ವಿಡಿಯೋದಲ್ಲಿ ಕುಂಭರಾಶಿಯವರ ಜೀವನದಲ್ಲಿ ಯಾವೆಲ್ಲ ಪ್ರಮುಖ ಇಪ್ಪತ್ತೈದು ಪ್ರಮುಖ ಪವಾಡಗಳು ಅದ್ಭುತವಾಗಿ ನಡೆಯುತ್ತವೆ ಎಂಬುದನ್ನು ಜ್ಯೋತಿಷ್ಯದಲ್ಲಿ ದೃಷ್ಟಿಕೋನದಿಂದ ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ನೀವು ಕುಂಭರಾಶಿಯವರಾಗಿದ್ದರೆ, ನಿಮ್ಮಲ್ಲೂ ಈ ಅದ್ಭುತ ಪವಾಡಗಳು ನಡೆದಿದ್ದರೆ ಅಥವಾ ನಡೆಯುತ್ತಿದ್ದರೆ ಈ ಅಮೂಲ್ಯವಾದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಿಮ್ಮ ಅನುಭವಗಳು ಅನೇಕ ಕುಂಭರಾಶಿಯವರಿಗೆ ಭರವಸೆ ನೀಡಬಹುದು. ಕುಂಭರಾಶಿಯವರ ಜೀವನದಲ್ಲಿ ನಡೆಯುವ ಪ್ರಮುಖ ದೈವಾನುಗ್ರಹ ಮತ್ತು ಪವಾಡಗಳು ಇಂತಿವೆ. ಒಂದು, ಅನಿರೀಕ್ಷಿತ ಆಸಕ್ತಿಯಿಂದ ಆರಂಭವಾಗುವ ಜೀವದ ಪಥ ಪಥ ಪಥದ ಪವಾಡ. ಕುಂಭರಾಶಿಯವರು ವಿಶೇಷ ಮತ್ತು ಅನೇಕ ಬಾರಿ ಅಲೌಕಿಕ ಮನಸ್ಸುಳ್ಳವರು. ಎಲ್ಲದರಲ್ಲೂ ಒಂದು ವಿಶಿಷ್ಟ ವೀಕ್ಷಣೆ ಮತ್ತು ಆಸಕ್ತಿ ಇರುತ್ತದೆ. ಕೆಲವೊಮ್ಮೆ ಅವರು ಏನೋ ಒಂದು ವಿಷಯದಲ್ಲಿ ಅತೀವ ಆಸಕ್ತಿ ತೋರಿಸುತ್ತಾರೆ. ಅದು ವಿಜ್ಞಾನವಾಗಿರಬಹುದು, ಸಮಾಜ ಸೇವೆಯೂ ಆಗಿರಬಹುದು, ಅಥವಾ ಯಾರಿಗೂ ಅರ್ಥವಾಗದ ಒಂದು ಕ್ಷೇತ್ರವಾಗಿರಬಹುದು. ಯಾರಿಗೂ ಅರ್ಥವಾಗದ ಆ ಆಸಕ್ತಿ ಅವರು ತಮ್ಮ ಬಾಳಿನಲ್ಲಿ ಸೇರುವ ದಿಕ್ಕು ಎಂಬ ಪವಾಡದ ಪಥವಾಗಿರುತ್ತದೆ. ಈ ಅನಿರೀಕ್ಷಿತ ಆಸಕ್ತಿಯೇ ಅವರ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನು ತರುತ್ತದೆ ಮತ್ತು ಅವರಿಗೆ ಯಶಸ್ಸನ್ನು ನೀಡುತ್ತದೆ. ಅವರ ವಿಶಿಷ್ಟ ಮನಸ್ಸೇ ದೈವಿಕ ಮಾರ್ಗದರ್ಶನದ ಮೂಲಕ ಎರಡು ಕೇವಲ ಯೋಚನೆಯಿಂದ ಹುಟ್ಟುವ ಕ್ರಾಂತಿ ಮತ್ತು ಪರಿವರ್ತನೆ ಪವಾಡ. ಕುಂಭರಾಶಿಯವರು ಬುದ್ಧಿವಂತರು ಮತ್ತು ವೈಜ್ಞಾನಿಕವಾಗಿ ಮುಂದುವರೆದವರು. ಅವರು ತಮ್ಮ ಮನಸ್ಸಿನಲ್ಲಿ ಸಾಧಾರಣ ಯೋಚನೆಗಳನ್ನಲ್ಲ, ಸಮಾಜವನ್ನು, ಜಗತ್ತನ್ನು ಬದಲಾಯಿಸಬಲ್ಲ ಯೋಚನೆಗಳನ್ನು ಬೆಳೆಸುತ್ತಾರೆ. ಒಂದು ಬಾರಿ ಕೇವಲ ತಲೆಹೊರೆ ಯೋಚನೆಯಂತಿದ್ದ ಆಲೋಚನೆಯೇ ಜೀವನದಲ್ಲಿ ದೊಡ್ಡ ಕ್ರಾಂತಿಗೆ, ವೈಯಕ್ತಿಕ ಅಥವಾ ಸಾಮಾಜಿಕ ಪರಿವರ್ತನೆಗೆ ಕಾರಣವಾಗುತ್ತದೆ. ಇದು ಪವಾಡವಲ್ಲದೆ ಇನ್ನೇನು? ಅವರ ಆಲೋಚನಾ ಶಕ್ತಿಗೆ ಶಕ್ತಿಯೇ ದೈವಿಕವಾಗಿ ಪ್ರೇರಿತವಾಗಿದ್ದು ಅದು ಸಾಮಾನ್ಯ ಫಲಿತಾಂಶಗಳನ್ನು ತರುತ್ತದೆ. ಮೂರು. ಅಜ್ಞಾತ ವ್ಯಕ್ತಿಗಳಿಂದ ಸಿಗುವ ದಾರಿದೀಪದ ಪವಾಡ. ಕುಂಭರಾಶಿಯವರು ಸ್ವತಂತ್ರರು ಮತ್ತು ಕೆಲವೊಮ್ಮೆ ಅನೇಕರಿಂದ ದೂರವಿರುವವರು. ಆದರೆ ಕೆಲವೊಮ್ಮೆ ಅನೇಕ ಸಮಯದ ಒಂದು ಅಜ್ಞಾತ ವ್ಯಕ್ತಿಯ ಮಾತು ಅಥವಾ ಸಹಾಯ ಅವರ ಜೀವಿತದ ದಿಕ್ಕನ್ನೇ ಬದಲಾಯಿಸುತ್ತದೆ. ಅದು ಬಸ್ಸಿನಲ್ಲಿ ಸಿಕ್ಕ ಆತ್ಮೀಯತೆಯ ಚಿನ್ನದ ಚಿನ್ನದ ಮಾತಾಗಿರಬಹುದು ಅಥವಾ ಕಷ್ಟದ ಸಮಯದಲ್ಲಿ ಸಿಕ್ಕ ಒಂದು ಸಣ್ಣ ಸಹಾಯವಾಗಿರಬಹುದು. ಈ ಅಜ್ಞಾತ ವ್ಯಕ್ತಿಯು ದೈವದ ದೂತರು ಅಥವಾ ಪರಿಣಾಮವನ್ನು ಪವಾಡದಷ್ಟು. ನಾಲ್ಕು. ಅನಿರೀಕ್ಷಿತ ಶಕ್ತಿಯಿಂದ ಮುನ್ನುಗ್ಗುವ ಶಕ್ತಿ ಪವಾಡ. ಜೀವ ಜೀವನದಲ್ಲಿ ಕುಂಭರಾಶಿಯವರು ಕೆಲವೊಮ್ಮೆ ಸಂಪೂರ್ಣ ಕಳೆದು ಹೋಗಿದ್ದಾರೆ ಭಾಸ ಎಂದು ಭಾಸವಾಗುತ್ತದೆ. ಎಲ್ಲ ಕಡೆಯಿಂದಲೂ ನಿರಾಸೆ ಎದುರಾಗಬಹುದು. ಆದರೆ ಈ ಆ ಸಮಯದಲ್ಲಿ ಅವರೊಳಗಿನ ಆಂತರಿಕ ಶಕ್ತಿ ಬೆಳಗುತ್ತದೆ. ಅದು ನಿಧಾನವಾಗಿ ಅಲ್ಲ, ಅಚಾನಕ್ಕಾಗಿ ಎದ್ದು ಬೀಳುವಂತಹ ಶಕ್ತಿ ಇದು ಪವಾಡದ ಶಕ್ತಿ. ಅದು ಅವರೊಳಗೆ ಅಡಗಿರುತ್ತದೆ. ಈ ಅನಿರೀಕ್ಷಿತ ಶಕ್ತಿಯು ಅವರಿಗೆ ಕಷ್ಟಗಳನ್ನು ಎದುರಿಸಲು, ಅಸಾಧ್ಯವನ್ನು ಸಾಧ್ಯವಾಗಿಸಲು ಸಹಾಯ ಮಾಡುತ್ತದೆ. ಐದು. ವಿಚಿತ್ರ ಕನಸುಗಳು ಮತ್ತು ಭವಿಷ್ಯದ ಸೂಚನೆಯ ಪವಾಡ. ಕುಂಭರಾಶಿಯವರು ಕನಸುಗಳನ್ನು ತೀರಾ ಗಂಭೀರವಾಗಿ ಕಾಣುವರು. ಅವರು ಕಂಡ ಕನಸುಗಳು ಕೆಲವೊಮ್ಮೆ ಭವಿಷ್ಯದ ಸೂಚನೆಗಳಾಗಿರುತ್ತದೆ. ಸಾಮಾನ್ಯ ತರ್ಕಕ್ಕೆ ಮೀರಿದವು. ಒಂದು ಬಾರಿ ಕಂಡ ಕನಸು ಅವರ ಮುಂದೆ ಆಗಲಿರುವ ಘಟನೆಯೇ ಮುಂಚೆ ಘಟನೆಗೆ ಮುಂಚೆಯೇ ಎಚ್ಚರಿಕೆಯನ್ನು ನೀಡಿದಲ್ಲಿ ಅದು ಪವಾಡವೇ ಹೊರತು ಕೇವಲ ಕಾಕತಾಳೀಯತೆ ಅಲ್ಲ. ಅವರ ಅಂತರ್ಜ್ಞಾನವು ಕನಸುಗಳ ರೂಪದಲ್ಲಿ ಪ್ರಕಟಗೊಳ್ಳುತ್ತದೆ ಮತ್ತು ಅವರು ಅದು ಅವರಿಗೆ ಮುಂಬರುವ ಘಟನೆಗಳ ಕುರಿತು ಮಾರ್ಗದರ್ಶನ ನೀಡುತ್ತದೆ. ಆರು ಮುರಿದ ನಂಬಿಕೆ ಆರು ಮುರಿದ ನಂಬಿಕೆಯಿಂದ ಹುಟ್ಟುವ ಹೊಸ ಸ್ವಾತಂತ್ರ್ಯದ ಪ್ರವಾ ಪವಾಡ. ಕುಂಭರಾಶಿಯವರು ಕೆಲವೊಮ್ಮೆ ಅವರ ಆತ್ಮೀಯರೊಂದಿಗೆ ದ್ರೋಹವನ್ನು ಅಥವಾ ಮುರಿದ ನಂಬಿಕೆಯನ್ನು ಅನುಭವಿಸುತ್ತಾರೆ. ಆದರೆ ಆ ನೋವು ಮತ್ತು ಮುರಿದ ನಂಬಿಕೆ ಅವರೊಳಗೆ ಒಂದು ಹೊಸ ಸ್ವಾತಂತ್ರ್ಯವನ್ನು ಹುಟ್ಟಿಸುತ್ತದೆ. ಅವರು ಹೊಸ ದಾರಿ ಹಿಡಿದಾಗ ಅದು ಬಹುಶಃ ಅವರಿಗೆ ಜೀವಿತ ಪೂರಕ ಗುರಿಗೆ ಹತ್ತುವ ದಾರಿಯಾಗುತ್ತದೆ. ಈ ಪರಿವರ್ತನೆಯು ಪವಾಡ ಸಮಾನ. ನೋವು ಮತ್ತು ನಿರಾಸೆಯಿಂದ ಹೊರಬಂದು ತಮ್ಮದೇ ಆದ ಹೊಸ ದಾರಿಯನ್ನು ಕಂಡುಕೊಳ್ಳುವ ಸಾಮರ್ಥ್ಯ ಈ ಒಂದು ಪವಾಡ. ಸಮಾಜದ ನೋವಿನಿಂದ ದೈವಿಕ ಬೋಧನೆ ಅಪವಾದ. ಮತ್ತು ಕುಂಭರಾಶಿಯವರು ಗಾಢ ಯೋಚನೆಗಳ ಜನ ಮತ್ತು ಬಾ ಮಾನವೀಯತೆಯ ಭಾವನೆಗಳನ್ನು ಆಳವಾಗಿರುವಂಥವರು. ಅವರು ಸಮಾಜದ ವೇದನೆ, ಬಡವರ ಬದುಕು, ಕಠಿಣ ಸತ್ಯಗಳನ್ನು ನೋಡಿದಾಗ ಒಂದು ಶಕ್ತಿ ಅವರೊಳಗೆ ಹುಟ್ಟುತ್ತದೆ. ಇದು ಅವರ ಮನಸ್ಸಿನಲ್ಲಿ ಬದಲಾವಣೆಯನ್ನು ತರುತ್ತದೆ ಮತ್ತು ಅವರ ಕರ್ಮವನ್ನು ದೇವರ ಮಾರ್ಗಕ್ಕೆ ತಿರುಗಿಸುತ್ತದೆ. ಈ ಬದಲಾವಣೆ ಒಂದು ಪವಾಡದ ಪ್ರಭಾವವಾಗಿ ಸಮಾಜದ ಕುಂದುಕೊರತೆಗಳು ಅವರಿಗೆ ಜೀವನದ ಆಳವಾದ ಪಾಠಗಳನ್ನು ಕಲಿಸುತ್ತದೆ ಮತ್ತು ದೈವಿಕ ಮಾರ್ಗದರ್ಶನವನ್ನು ನೀಡುತ್ತದೆ. ಪ್ರೀತಿಯ ನಿರಾಕರಣೆಯಿಂದ ಉಂಟಾಗುವ ಮಹಾ ಸಾಧನೆ. ಇವರು ಪ್ರೀತಿಯಲ್ಲಿ ಒಮ್ಮೆ ಚುಕ್ಕಾಣಿ ತಪ್ಪಿದರೂ ಅದರ ನೋವು ಅವರೊಳಗೆ ಒಂದು ಹೊಸ ಸಂಕಲ್ಪ ಹುಟ್ಟಿಸುತ್ತದೆ. ಅವರು ತಮ್ಮ ಜೀವನದ ಉದ್ದೇಶವನ್ನು ಪುನಃ ಪರಿಗಣಿಸುತ್ತಾರೆ. ಅದು ಅವರ ವ್ಯಕ್ತಿತ್ವವನ್ನೇ ರೂಪಿಸುವಂತಹ ಪವಾಡಗಳ ಪ್ರಕ್ರಿಯೆಯಾಗುತ್ತದೆ. ಪ್ರೀತಿಯ ನಿರಾಸೆ ಅವರನ್ನು ಕುಗ್ಗಿಸದೆ ಬದಲಿಗೆ ಜೀವನದಲ್ಲಿ ಮಹಾ ಸಾಧನೆಗಳನ್ನು ಮಾಡಲು ಪ್ರೇರೇಪಿಸುತ್ತದೆ. ಇದು ಒಂದು ಪವಾಡ.
ಮತ್ತು ತಮ್ಮದೇ ಆದ ಮಾರ್ಗದಲ್ಲಿ ನಡೆದಾಗ ಸಿಗುವ ಅನಿರೀಕ್ಷಿತ ದೈವಿ ಬೆಂಬಲ. ಕುಂಭರಾಶಿಯವರು ಸಾಮಾನ್ಯ ಜನರಂತೆ ನಡೆಯುವುದಿಲ್ಲ. ಅವರ ಮಾರ್ಗ ವಿಭಿನ್ನ, ಆಲೋಚನೆ ವೈಷ್ಣಿಕ ವೈಶಿಷ್ಟ್ಯಪೂರ್ಣ. ಅವರು ಎಷ್ಟೇ ಒಬ್ಬರಾಗಿ ಸಾಗಿಸಿದರೂ ದೈವದ ಬೆಂಬಲ ಸಿಕ್ಕಂತೆ ಇರುತ್ತದೆ. ಈ ಆಶ್ಚರ್ಯಕರ ಅನುಭವ ಅವರ ಬದುಕಿನಲ್ಲಿ ಪವಾಡದಂತೆ ಪ್ರತಿಬಿಂಬಿಸುತ್ತದೆ. ತಮ್ಮ ಅಸಾಮಾನ್ಯ ಮಾರ್ಗವನ್ನು ಅನುಸರಿಸಿದಾಗ ಅನಿರೀಕ್ಷಿತವಾಗಿ ಸಿಗುವ ಸಹಾಯ ಮತ್ತು ಬೆಂಬಲ ದೈವಿ ದೈವದ ಕೃಪೆಯ ಸಂಕೇತ. ತೀರ್ಮಾನವಿಲ್ಲದ ತಡೆಗಳ ನಡುವೆಯೂ ಜಯಿಸುವ ಪವಾಡ. ಕುಂಭರಾಶಿಯವರು ಕೆಲವೊಮ್ಮೆ ತೀರ್ಮಾನವಿಲ್ಲದೆ ತೇಲುವಂಥವರು ಅನಿಸಬಹುದು. ಆದರೆ ಅವರ ತಾಳ್ಮೆಯು, ಅವರ ವಿಶ್ಲೇಷಣಾ ಶಕ್ತಿಯು ಒಂದು ಪವಾಡದಂತೆ ಕಾರ್ಯನಿರ್ವಹಿಸುತ್ತದೆ. ಕೊನೆಗೆ ಅವರು ತಾವು ನಂಬಿದ ದಾರಿಯಲ್ಲಿ ಜಯಗಳಿಸುತ್ತಾರೆ. ಅಷ್ಟೊಂದು ನಿರ್ದಿಷ್ಟತೆಯಿಲ್ಲದ ಓಟವು ಪವಾಡವಾಗಿ ಮಾರ್ಪಡುತ್ತದೆ. ಅವರ ಬುದ್ಧಿವಂತಿಕೆ ಮತ್ತು ತಾಳ್ಮೆ ಅನಿಶ್ಚಿತ ಅನಿಶ್ಚಿತತೆಯನ್ನು ಜಯಿಸಲು ಸಹಾಯ ಮಾಡುತ್ತದೆ. ತಾವೇನು ಎಂಬುದರ ಅರಿವಾಗುವ ಪವಿತ್ರ ಕ್ಷಣದ ಪವಾಡ. ಕುಂಭರಾಶಿಯವರು ಬಹುಪಾಲು ತಮ್ಮ ಶಕ್ತಿ, ಮೌಲ್ಯ ಇವೆಲ್ಲವನ್ನೂ ಮರೆತವರಾಗಿರುತ್ತಾರೆ. ಆದರೆ ಜೀವನದ ಒಂದು ಪಾಠ, ಒಂದು ಘಟನೆ, ಒಂದು ಅಥವಾ ಮಾತು ಅವರಿಗೆ ತಮ್ಮ ಒಳಗಿನ ಶಕ್ತಿ ಬಗ್ಗೆ ಅರಿವನ್ನು ಮೂಡಿಸುತ್ತದೆ. ಈ ಘಟ್ಟವೇ ಅವರು ಪುನಃ ಹುಟ್ಟುವ ಪವಿತ್ರ ಕ್ಷಣವಾಗುತ್ತದೆ. ಅಲ್ಲಿ ಪವಾಡವೇ ಸಂಭವಿಸುತ್ತದೆ. ವ್ಯಕ್ತಿತ್ವದ ಮರುಜನ್ಮ, ನಿಜವಾದ ಶಕ್ತಿಯ ಅರಿವಾಗುವುದು ಜೀವನದ ಒಂದು ದೊಡ್ಡ ಪವಾಡ. ತಾಳ್ಮೆಯು ನೀಡುವ ಅಚಲ ಸಾಧನೆ ಮತ್ತು ಪವಾಡದ ಹಾದಿ. ಅವರು ತಕ್ಷಣ ಫಲ ಇಲ್ಲದ ಕೆಲಸವನ್ನು ಮಾಡುತ್ತಿರುತ್ತಾರೆ. ಹಲವಾರು ಬಾರಿ ಇದು ಇತರರಿಗೆ ಅರ್ಥವಾಗುವುದು. ಆದರೆ ಅವರು ತಾಳ್ಮೆಯಿಂದ ಮುಂದುವರೆದಾಗ ಅದೇ ಕೆಲಸವೇ ಒಂದು ದಿನ ತಾರಕ ಮಂಡಲದ ಬೆಳಕಿನಂತೆ ಹೊಳೆಯುತ್ತದೆ. ಅವರು ತೋರಿದ ಧೈರ್ಯ, ಸಹನೆ ಇವೆಲ್ಲವೂ ಅವರ ಜೀವನದ ಪವಾಡದ ಹಾದಿಯು ವಿ ವಿಭಾಜ್ಯಾಂಗ ಅಂತಲೇ ಹೇಳ್ಬೋದು. ಮತ್ತು ಉರಿಯುವ ತಪಸ್ಸಿನ ಜ್ವಾಲೆಯ ಪವಾಡ. ಕುಂಭರಾಶಿಯವರು ಯಾವುದನ್ನು ಹೃದಯದಿಂದ ಆಳವಾಗಿ ಮಾಡುತ್ತಾರೋ ಅದು ಒಂದು ರೀತಿಯ ತಪಸ್ಸು. ಅವರು ತಮ್ಮ ಕೆಲಸವನ್ನು, ಸೇವೆಯನ್ನು ಪರಿಗಣಿಸಿದಾಗ ಆ ಶುದ್ಧ ಮನಸ್ಸಿನಿಂದ ಅವರ ಕಾರ್ಮಿಕ ಜೀವನಕ್ಕೂ ದೈವಿ ಸ್ಪರ್ಶ ಸಿಗುತ್ತದೆ. ಸಣ್ಣ ಕೆಲಸವು ಅವರ ಕೈಯಲ್ಲಿ ಮಹಾ ಪ್ರಯತ್ನವಾಗಿ ಬದಲಾ ಬದಲಾಯಿಸುತ್ತದೆ. ಇದೇ ಪವಾಡ. ಅವರ ಆಳವಾದ ಸಮರ್ಪಣೆ ಮತ್ತು ಭಕ್ತಿಯು ಅವರಿಗೆ ಪವಾಡಗಳನ್ನು ತರುತ್ತದೆ. ಬೇರೆಯವರ ಕನಸು ನೆರವೇರಿಸುವ ಭಾಗ್ಯದ ಪವಾಡ. ಇವರು ತಾವು ಮಾಡುವ ಕೆಲಸದಿಂದ ಮಾತ್ರವಲ್ಲ, ಇತರರ ಕನಸುಗಳನ್ನು ನೆರವೇರಿಸಲು ಸಹ ಕಾರಣರಾಗುತ್ತಾರೆ. ಒಂದು ಸಲ ಬೇರೊಬ್ಬನಿಗೆ ಧೈರ್ಯ ತುಂಬಿದ ಮಾತು ಅಥವಾ ನೆರವು ನೀಡಿದಾಗ ಆ ವ್ಯಕ್ತಿ ಜೀವನದಲ್ಲಿ ಸಾಧನೆ ಮಾಡಿದರೆ ಅದು ಬಹಳ ಅವರ ಮೂಲಕ ನಡೆದ ಪವಾಡ. ಇತರರಿಗೆ ಸಹಾಯ ಮಾಡುವ ಅವರ ಸಾಮರ್ಥ್ಯ ದೈವದತ್ತವಾಗಿದೆ. ಹದಿನೈದು ಅನಿರೀಕ್ಷಿತ ಅವಕಾಶಗಳು ಹೆಚ್ಚಾಗಿ ಬರುವ ಪವಾಡ. ಕುಂಭರಾಶಿಯವರಿಗೆ ಅವಕಾಶಗಳು ಅನಿರೀಕ್ಷಿತವಾಗಿಯೇ ಬರುತ್ತವೆ. ಅದು ಕೊನೆಯ ಕ್ಷಣದಲ್ಲಿ ಸಿಗುವ ಕೆಲಸವಿರಬಹುದು ಅಥವಾ ಒಂದು ಸಂದರ್ಶನ. ಇಂತಹ ಸಮಯಗಳಲ್ಲಿ ಅವರು ತಮ್ಮ ಶಕ್ತಿಯನ್ನು ತೋರಿಸುತ್ತಾರೆ. ಕಾರಣ ಅದು ನಿಜವಾಗಿಯೂ ದೈವಿ ಪವಾಡದಂತೆ ತೋರುತ್ತದೆ. ಯುರೇನಸ್ ಗ್ರಹದ ಪ್ರಭಾವದಿಂದ ಅನಿರೀಕ್ಷಿತ ಘಟನೆಗಳು ಮತ್ತು ಅವಕಾಶಗಳು ಅವರ ಜೀವನದಲ್ಲಿ ಹೆಚ್ಚಾಗಿ ಸಂಭವಿಸುತ್ತದೆ. ಹದಿನಾರು ಸ್ನೇಹ.
ಮತ್ತು ಸ್ನೇಹದಿಂದ ರೂಪುಗೊಳ್ಳುವ ದೇವದೂತ ಸಂಬಂಧದ ಪವಾಡ. ಇವರು ಸದ್ಯಕ್ಕೆ ಕಳಪೆ ಅಂತ ತೋರುವ ವ್ಯಕ್ತಿಯೊಂದಿಗೆ ಸ್ನೇಹ ಬೆಳೆಸಿದರೂ ಮುಂದೆ ಅದು ಜೀವನದ ಉಳಿಸ್ ಜೀವ ಉಳಿಸುವ ಸಂಬಂಧವಾಗಿರಬಹುದು. ಪವಾಡ ಎಂದರೆ ದೇವದೂತನ ಭೇಟಿ. ಮತ್ತು ಅವರು ಇಂತಹ ದೇವದೂತರನ್ನು ತಮ್ಮ ಜೀವನಕ್ಕೆ ಆಕರ್ಷಿಸುತ್ತಾರೆ. ತಮ್ಮ ಹೃದಯದ ಶುದ್ಧತೆಯಿಂದ, ಅವರ ಮಾನವೀಯತೆ ಮತ್ತು ಸ್ನೇಹಪರ ಪರತೆಯಿಂದ ದೈವಿಕ ಸಂಪರ್ಕಕ್ಕೆ ಸಹಾಯ ಮಾಡುತ್ತದೆ. ಒಂಟಿತನದ ಶಕ್ತಿ ಪವಾಡ. ಈ ರಾಶಿಯವರು ಬಹುಶಃ ತಮ್ಮೊಳಗಿನ ಯಾತ್ರೆಯಲ್ಲಿ ಒಂಟಿಯಾಗಿರುತ್ತಾರೆ. ಆದರೆ ಒಂಟಿತನದಲ್ಲಿಯೇ ಅವರು ದೀರ್ಘ ಯೋಚನೆಗಳಲ್ಲಿ ಮುಳುಗಿರುತ್ತಾರೆ. ತಾವು ಮತ್ತು ದೇವರ ನಡುವಿನ ಸಮಾಲೋಚನೆಗಳು ನಡೆಯುತ್ತವೆ. ಈ ಆಂತರಿಕ ಪವಾಡ ತಾವು ಕೂಡ ಅನುಭವಿಸುತ್ತಾರೆ ಎಂಬ ಅನು ಅನುಮಾನದಂಥದ್ದು. ಒಂಟಿತನವು ಅವರಿಗೆ ಆಂತರಿಕ ಶಾಂತಿ, ಸ್ಪಷ್ಟತೆ ಮತ್ತು ದೈವಿಕ ಸಂಪರ್ಕವನ್ನು ನೀಡುತ್ತದೆ. ಕಷ್ಟದ ನಡುವಲ್ಲೇ ಉದಯವಾಗುವ ಬೆಳಕು. ಅವರು ತೀವ್ರ ದುಃಖದಲ್ಲಿದ್ದಾಗ, ಬಹುಶಃ ಎಲ್ಲರೂ ದಾರಿ ಬಿಟ್ಟಿರುವಾಗ, ಎಲ್ಲವೂ ಕಳೆದು ಹೋಗಿದಂತೆ ತೋರುವಾಗ, ಅಂತಹ ಸಮಯದಲ್ಲೇ ಒಂದು ಬೆಳಕು ಕಾಣುತ್ತದೆ. ಅದು ಒಂದು ಮಿತ್ರ, ಒಂದು ಅವಕಾಶ ಅಥವಾ ಒಂದು ನಗು. ಇದು ಸಣ್ಣದಾಗಿದ್ದರೂ ಜೀವ ಉಳಿಸುವ ಪವಾಡದಂತೆ ಆಗಿರುತ್ತದೆ. ಹತಾಶೆಯ ಮಧ್ಯೆ ಸಿಗುವ ಭರವಸೆ ಮತ್ತು ಸಹಾಯ ದೈವ ಕೃಪೆಯ ಸಂಕೇತ. ಭವಿಷ್ಯದ ಈ ಬಗ್ಗೆ ಸ್ಫೂರ್ತಿಯ ದರ್ಶನ. ಇವರು ತಮ್ಮ ಜೀವನದ ಗುರಿ ಮತ್ತು ಭವಿಷ್ಯವನ್ನು ಸ್ಪಷ್ಟ ಮೊದಲು ಸ್ಪಷ್ಟವಾಗಿ ಕಾಣದವರಾಗಿರಬಹುದು. ಆದರೆ ಕೆಲವೊಂದು ಕ್ಷಣದಲ್ಲಿ ಅದು ಸೂಚಿ ಅವರು ಸೂಚಿಸಿದಂತೆ ನಡೆಯುತ್ತಾರೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಕುಂಭರಾಶಿಯವರ ಪವಾಡಗಳು ಯಾವ ರೀತಿ ನಡೆಯುತ್ತೆ ಮೇ ತಿಂಗಳ ನಂತರ ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ.